ಎಲ್ಲ TET ಸ್ಪರ್ಧಾ ಮಿತ್ರರಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ವರ್ಗ ಸಮೀಕರಣಗಳಿಗೆ ಸಂಬಂಧಿಸಿದಂತಹ ಎರಡನೇ ಭಾಗದ ಬಗ್ಗೆ ಅಧ್ಯಯನ ಮಾಡೋಣ. ಮೊದಲನೇ ಭಾಗದ ವಿಡಿಯೋವನ್ನು ನಮ್ಮ ಚಾನಲ್ನಲ್ಲಿ ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ. ಅದರ ಲಿಂಕನ್ನು ಕೂಡ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಲಾಗಿರುತ್ತೆ. ಅದನ್ನು ಕಂಪ್ಲೀಟಾಗಿ ಅಧ್ಯಯನ ಮಾಡಿ ಅದಾದಮೇಲೆ ಈ ಭಾಗ ಎರಡನ್ನು ನೋಡಿದಾಗ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಹೇಳ್ತಾ ಇದ್ದೀವಿ. ಸೊ ಇನ್ನೂವರೆಗೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ, ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಕಳೆದ ಒಂದು ಕ್ಲಾಸ್ನಲ್ಲಿ ನಾವು ವರ್ಗ ಸಮೀಕರಣಗಳು ಭಾಗ ಒಂದರಲ್ಲಿ ಕೊನೆಯದಾಗಿ ಅಪವರ್ತನ ವಿಧಾನಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ವಿ. ಕ್ಲಿಯರಾ? ಸೊ ಅದರಲ್ಲಿ ಒಂದಿಷ್ಟು ಎಕ್ಸಾಂಪಲನ್ನು ಕೂಡ ನಾನು ತಿಳಿಸಿದ್ದೆ. ಈ ಒಂದು ಕ್ಲಾಸ್ನಲ್ಲಿ ಮತ್ತೊಂದಿಷ್ಟು ಉದಾಹರಣೆಗಳನ್ನು ಮಾಡಿ ಅದಾದಮೇಲೆ ಮುಂದಿನ ಒಂದು ಕಾನ್ಸೆಪ್ಟ್ಗೆ ಹೋಗೋಣ. ಸೊ ಇಲ್ಲಿ ಕೇಳ್ತಾ ಇದ್ದಾರೆ, ಅಪವರ್ತನ ವಿಧಾನದಿಂದ ಬಿಡಿಸಿ ಅಥವಾ ಫ್ಯಾಕ್ಟರೈಸೇಷನ್ ಮೆಥಡ್ ಅಂತ ಕೂಡ ಕರಿತೀವಿ. ಇದರ ಮೂಲಕ ನಾವು ಮೂಲಗಳನ್ನು ಕಂಡುಹಿಡ್ಕೋಬೇಕು ಅಥವಾ ರೂಟ್ಸನ್ನು ಕಂಡುಹಿಡಿಬೇಕು. ಓಕೆ, ಫ್ಯಾಕ್ಟರೈಸೇಷನ್ ಮೆಥಡ್ ಮೂಲಕ ರೂಟ್ಸನ್ನು ಕಂಡುಹಿಡಿಬೇಕು. ಕನ್ನಡದಲ್ಲಿ ಮೂಲಗಳು ಅಂತ ಕರಿತೀವಿ. ಕ್ವಶನ್ ಕೊಟ್ಟಿದ್ದಾರೆ 6x² minus x minus 2 is equal to 0. ಈ ಒಂದು ವರ್ಗ ಸಮೀಕರಣದ ಮೂಲಗಳನ್ನು ಅಥವಾ ರೂಟ್ಸನ್ನು ನೀವು ಅಪವರ್ತನ ವಿಧಾನದಿಂದ ಮಾಡಬೇಕು. ಸೊ ಈಗಾಗಲೇ ಗೊತ್ತಾಗಿರುತ್ತೆ, ಬಟ್ ನಾನು ಹೋದ ಕ್ಲಾಸಲ್ಲಿ ಈ ಒಂದು ಟ್ರಿಕ್ಕನ್ನು ತಿಳಿಸಿದ್ದೆ, ಅದರ ಮೂಲಕ ನಾವು ಮಾಡ್ತಾ ಇದ್ದೀವಿ. ಈ 6x² ಅನ್ನೋದನ್ನು ನಾನು ಯಾವ ರೀತಿ ಬರ್ಕೊಳ್ತೀನಿ ಅಂದರೆ 3x into 2x ಅಂತ ಬರ್ಕೊಳ್ತೀನಿ. ನೋಡಿರಿ, ಇವೆರಡನ್ನ ಗುಣಾಕಾರ ಮಾಡಿರಿ, ನಿಮಗೆ ಮತ್ತೆ 6x² ಸಿಗುತ್ತೆ. ಓಕೆ, ಸೊ ಈಗ 2 ಅಂತ ಇದೆ, 2 ಅಂದರೆ ಥರ್ಡ್ ಟರ್ಮ್ ಇದೆ 2. ಈ 2 ಅನ್ನು ನಾನು 2 ಒಂದ್ಲೆ ಅಂತ ಬರ್ಕೊತೀನಿ. 2 ಒಂದ್ಲೆ ಅಂದರೆ 2. ನೋಡಿರಿ, first term, first term and last ಟರ್ಮನ್ನು ನಾನು ಈ ರೀತಿ ಬರ್ಕೊಂಡಿದ್ದೀನಿ. ಇವಾಗ ಒರೇ ಗುಣಾಕಾರ ಮಾಡಿರಿ, cross multiplication. 3x into 1 is 3x, 2x into 2 is 4x. Clear? ಹಾಗಿದ್ರೆ ನೋಡಿರಿ, ಈ 4xದಲ್ಲಿ 3xನ್ನು ಕಳೆದ್ರೆ 1x ಉಳಿಯುತ್ತೆ, 1x ಉಳಿಯುತ್ತೆ. ಕ್ಲಿಯರಾ? ಅದು ಕೂಡ ಇಲ್ಲಿ ಮೈನಸ್ ಆಗಿರೋದ್ರಿಂದ ಕ್ಲಿಯರಾಗಿ ನೋಡಬೇಕು. ಇಲ್ಲಿ ಮೈನಸ್ ಇರೋದ್ರಿಂದ ಇಲ್ಲಿ ದೊಡ್ಡ ಟರ್ಮ್ ಯಾವುದಿದೆ ಅಂದರೆ ದೊಡ್ಡ ನಂಬರ್ ಯಾವುದಿದೆ ಅದರ ಹಿಂದ್ಗಡೆ ಮೈನಸ್ ಬರುತ್ತೆ. ಓಕೆ, ಸೊ ಇದ್ರ ವ್ಯಾಲ್ಯೂ ಏನು ಹೇಳ್ರಿ ಇವಾಗ? ಇದ್ರ ವ್ಯಾಲ್ಯೂ ಏನು? Minus x. Clear? ಸರಿನಾ? ಸೊ ಇವಾಗ ಬರ್ಕೊಳ್ತೀನಿ, 6x² ಹಾಗೆ ಇಡೋಣ, minus x. So minus x ಅಂದರೆ ವ್ಯಾಲ್ಯೂಸ್ ಏನು? Minus 4x plus 3x minus 2 is equal to 0. Okay, so ಇವಾಗ ಮೈನಸ್ ಇರೋದನ್ನು ಒಂದು ಕಡೆ ಬರೀರಿ, ಪ್ಲಸ್ ಇರೋದನ್ನು ಒಂದು ಕಡೆ ಬರೀರಿ, ರೀಅರೇಂಜ್ ಮಾಡೋಣ. 6x² plus 3x minus 4x minus 2 is equal to 0. Okay, ಕ್ಲಿಯರಾ?
ಅರ್ಥ ಆಯ್ತಲ್ವಾ? ಇವಾಗ ಇವೆರಡರಲ್ಲಿ ಕಾಮನ್ ಏನು ನೋಡಿ, 3x ಅನ್ನೋದು ಕಾಮನ್ ಇದೆ. ಓಕೆ, ಹಾಗಿದ್ರೆ ಇಲ್ಲಿ ಉಳ್ಕೊಂಡಿರೋದೇನು? 3x, ಸಾರಿ 2x, ಯಾಕಂದರೆ 3 2 6 ಅಲ್ವಾ? 3x 2x plus, ಈಗ ಆಲ್ರೆಡಿ 3xನ ತಗೊಂಡ್ಬಿಟ್ಟಿದ್ದೀವಿ, ಪ್ಲಸ್ 1 ಅಂದೇ ಹೊರಗೆ ಉಳುತ್ತೆ. ಸೊ ಇದನ್ನು ಈ ಕಡೆ ಬರ್ಕೊಂಡ್ಬಿಡ್ಬೇಕು ಸುಮ್ಮನೆ, 2x plus 1, ಇದು ನಮ್ಮ ಟ್ರಿಕ್. ಓಕೆನಾ? ಈಗ ಇಲ್ಲಿ 2x ಇದೆ, ಫಸ್ಟ್ ಟರ್ಮ್ ಇಲ್ಲಿ 2x ಇದೆ, ಬಟ್ ಅಲ್ಲಿ ಮೇಲ್ಗಡೆ -4x ಇದೆ. ಹಾಗಿದ್ರೆ ಇನ್ನೂ ಏನು ಬೇಕು ನಮಗೆ? -2 ಬೇಕು. ನೋಡಿರಿ, -2 into 2x -4x, -2 into plus 1 -2. Clear? ಇವಾಗ ನೋಡಿರಿ, ಮತ್ತೆ ಇವೆರಡರಲ್ಲಿ ಕಾಮನ್ ಏನು? 2x plus 1 ಅನ್ನೋದನ್ನು ಬ್ರಕೆಟ್ ಕಾಮನ್ ತೆಗಿತಾ ಇದ್ದೀನಿ, ಅದೊಂದು ಬಾಕ್ಸ್ ಕಾಮನ್ ಆಗುತ್ತೆ. ಓಕೆನಾ? ಉಳಿದಿರೋದೇನು ಇವಾಗ? 3x minus 2 is equal to 0. ಸಪ್ರೇಟಾಗಿ is equal to ಮಾಡಿರಿ, 2x plus 1 is equal to 0, 3x minus 2 is equal to 0. ಈ ಕಡೆ ಬಿಡಿಸ್ತೀನಿ ನೋಡಿರಿ, 2x plus 1 is equal to 0, 3x minus 2 is equal to 0. So ಇದನ್ನು ಬಿಡಿಸಿದಾಗ 2x is equal to plus 1 ಆ ಕಡೆ ಹೋದರೆ -1, x is equal to -1 by 2. Clear? ಅರ್ಥ ಆಯ್ತಾ? ಸೊ ಇದನ್ನು ಬಿಡಿಸಿದಾಗ 3x is equal to plus 2, x is equal to 2 by 3. Okay, so ಹಾಗಿದ್ರೆ ಒಂದು ರೂಟ್ ನಮಗೆ -1 ಬೈ 2 ಬಂತು, ಇನ್ನೊಂದು ರೂಟ್ 2 ಬೈ 3 ಬಂತು. ಈ ರೀತಿ ನಾವು ಅಪವರ್ತನ ವಿಧಾನವನ್ನು ಬಿಡಿಸ್ಬೋದು. ಕ್ಲಿಯರ್? ಡನ್. ಸೊ ನೆಕ್ಸ್ಟ್ ನಾವು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಈ ಒಂದು ಕ್ವಶನನ್ನು ನೀವು ಬಿಡಿಸಿ ಆನ್ಸರನ್ನು ಕಮೆಂಟ್ ಮಾಡಿರಿ. ಓಕೆ, ಆನ್ಸರನ್ನು ಕಮೆಂಟ್ ಮಾಡಿರಿ ಯಾವ ರೀತಿ ರೂಟ್ಸ್ಗಳು ಬರ್ತವೆ ಅಂತಂದು. ಕಾನ್ಸೆಪ್ಟ್ಗೆ ಮೂವ್ ಆಗೋಣ. ಏನು ಕಾನ್ಸೆಪ್ಟ್ ಅಂದರೆ ವರ್ಗ ಸಮೀಕರಣದ ಸೂತ್ರ ಅಥವಾ ಶ್ರೀಧರನ ಸೂತ್ರ. ಸೊ ಇದೊಂದು ವೆರಿ ಇಂಪಾರ್ಟೆಂಟ್ ಆದಂತಹ ಸೂತ್ರ ಆಗಿರುತ್ತೆ, ಫಾರ್ಮುಲಾ. ಇದನ್ನು ನೀವು ನೀಟಾಗಿ ನೆನ್ಪಿಟ್ಕೋಬೇಕು. X is equal to minus b plus or minus root of b square minus 4ac upon 2a. So ಯಾವುದಾದ್ರೂ ಒಂದು ವರ್ಗ ಸಮೀಕರಣ ಇದ್ದರೆ ನೋಡಿರಿ, ಕ್ವಾಡ್ರಾಟಿಕ್ ಇಕ್ವೇಷನ್ ಇದ್ದರೆ x square plus 3x plus 2 ಈ ರೀತಿಯಾದಂತಹ ಸಮೀಕರಣ ಇದ್ದರೆ ನಮಗೆ ಗೊತ್ತು ಎ ವ್ಯಾಲ್ಯೂ ಏನು 1, b value is 3, c value is 2. ಇವುಗಳನ್ನು ನಾವು ಪುಟ್ ಮಾಡಿದ್ರೆ ಸಾಕು, ಈ ಒಂದು ಸೂತ್ರದಲ್ಲಿ ನಮಗೆ ಈ ಏನು ರೂಟ್ಸ್ ಫೈಂಡ್ ಔಟ್ ಮಾಡಿದ್ವಿ ಅಪವರ್ತನ ವಿಧಾನದಿಂದ ಅಥವಾ ಫ್ಯಾಕ್ಟರೈಸೇಷನ್ ಮೆಥಡಿಂದ, ಅದೇ ರೀತಿ ನಾವು ರೂಟ್ಸನ್ನು ಕೂಡ ಈ ಒಂದು ವರ್ಗ ಸಮೀಕರಣದ ಸೂತ್ರದ ಸಹಾಯದಿಂದ ನಾವು ಕಂಡುಹಿಡ್ಕೋಬೋದು. ಎರಡು ರೂಟ್ಗಳು ನಮಗೆ ಬರ್ತವೆ. ಓಕೆ, ಸೊ ಈ ಸೂತ್ರವನ್ನು ನೆನ್ಪಿಟ್ಕೋಬೇಕು. ಇದರಲ್ಲಿ ಪ್ರಮುಖವಾಗಿ ಒಂದು ಏನು ಈ ರೂಟ್ ಒಳಗಡೆ ಇದೆ, ವರ್ಗಮೂಲದ ಒಳಗಡೆ ಇದೆ, ಏನದು b square minus 4ac, b square minus 4ac, correct ಅಲ್ವಾ? B square minus 4ac. ಇದಕ್ಕೆ ನಾವು ಶೋಧಕ ಅಂತೀವಿ.
ಶೋಧಕ ಡೆಲ್ಟಾ ಇಂದ ಸೂಚಿಸ್ತಾರೆ. ಇದಕ್ಕೆ ಇಂಗ್ಲೀಷಲ್ಲಿ ಡಿಸ್ಕ್ರಿಮಿನೆಂಟ್ ಅಂತ ಕೂಡ ಕರಿತೀವಿ, ಡಿಸ್ಕ್ರಿಮಿನೆಂಟ್. ಓಕೆ, ಡಿಸ್ಕ್ರಿಮಿನೆಂಟ್ ಇದು ಏನಕ್ಕೆ ಉಪಯೋಗ ಆಗುತ್ತೆ? ಈ ಡಿಸ್ಕ್ರಿಮಿನೆಂಟ್ ಅನ್ನೋದು ಇವೆರಡು ಬಂದಿರ್ತಾವಲ್ಲ, ಏನು ಎರಡು ಮೂಲಗಳು ಅಥವಾ ರೂಟ್ಸ್ ಬಂದಿರ್ತಾವಲ್ಲ, ಆ ರೂಟ್ ಕ್ಯಾರೆಕ್ಟರ್ ಏನು, ಅದರ ಸ್ವಭಾವ ಹೇಗೆ ಅನ್ನೋದನ್ನು ತಿಳಿಸ್ಕೊಡೋದು ನಮಗೆ ಶೋಧಕ, ಆಗಿರುತ್ತೆ. ಹಾಗಿದ್ರೆ ಶೋಧಕದ ಸೂತ್ರ ಏನು? B square minus 4ac. Okay, so ಇಲ್ಲಿ ಮೂರು ಕಾನ್ಸೆಪ್ಟ್ಗಳು ಬರ್ತವೆ, ಅವುಗಳನ್ನು ನೆನ್ಪಿಟ್ಕೋಬೇಕು. ಏನಾದರೂ ಈ b square minus 4ac value, b square minus 4ac value ಸೊನ್ನೆಗಿಂತ ಕಡಿಮೆ ಇದ್ದರೆ, ಇದು ಇಂಪಾರ್ಟೆಂಟ್ ನೆನ್ಪಿಟ್ಕೋಬೇಕು, ಸೊನ್ನೆಗಿಂತ ಕಡಿಮೆ ಇದ್ದರೆ ಇಲ್ಲಿ ಯಾವುದೇ ಮೂಲಗಳು ಇರೋದಿಲ್ಲ, ಯಾವುದೇ ಮೂಲಗಳು ಇರೋದಿಲ್ಲ ಅಂದರೆ ಯಾವುದೇ ರೂಟ್ಸ್ಗಳು ಇರೋದಿಲ್ಲ, ಅಂದರೆ ರಿಯಲ್ ರೂಟ್ಸ್ ಅಂತ ಕರೀತಾರೆ. ರಿಯಲ್ ರೂಟ್ಸ್ಗಳು ಇರೋದಿಲ್ಲ, ಬಟ್ ಇಮ್ಯಾಜಿನರಿ ರೂಟ್ಗಳು ಇರ್ತವೆ. ಕ್ವಶನ್ ಕೇಳ್ತಾ ಇರ್ತಾರೆ, b square minus 4ac ಅಥವಾ ಏನು ಶೋಧಕದ ಬೆಲೆ ಸೊನ್ನೆಗಿಂತ ಕಡಿಮೆ ಆದಾಗ ಯಾವುದೇ ಮೂಲಗಳಲ್ಲಿ ಇರೋದಿಲ್ಲ, ರಿಯಲ್ ವ್ಯಾಲ್ಯೂಸ್ ಇರೋದಿಲ್ಲ, ಬಟ್ ಇಮ್ಯಾಜಿನರಿ ವ್ಯಾಲ್ಯೂಸ್ ಇರ್ತವೆ. ಹಾಗಾದರೆ ಒಂದು ವೇಳೆ ಏನಾದರೂ ಈ b square minus 4ac value ಸೊನ್ನೆಗೆ ಸಮ ಆದರೆ ಮೂಲಗಳು ಇರ್ತವೆ, ಓಕೆನಾ? ಅವು ಕೂಡ ಸಮನಾಗಿರ್ತವೆ, ಎರಡೂ ಮೂಲಗಳು ಏನಾಗಿರ್ತವೆ? ಸಮನಾಗಿರ್ತವೆ. ಅಂದರೆ ಈ ಎಕ್ಸ್ ವ್ಯಾಲ್ಯೂ ಒಂದು, ಇದು ಎಕ್ಸ್ ವ್ಯಾಲ್ಯೂ ಒಂದು, ಅಥವಾ ಎಕ್ಸ್ ವ್ಯಾಲ್ಯೂ ಎರಡು, ಎಕ್ಸ್ ವ್ಯಾಲ್ಯೂ ಎರಡು. ಓಕೆ, ಎಕ್ಸ್ ವ್ಯಾಲ್ಯೂ -3, ಎಕ್ಸ್ ವ್ಯಾಲ್ಯೂ -3 ಈ ರೀತಿ ಇರ್ತವೆ. ಕ್ಲಿಯರ್? ಸಮನಾಗಿರ್ತವೆ. ಹಾಗಾದರೆ ಒಂದೇ ಒಂದು ವ್ಯಾಲ್ಯೂ ಇರುತ್ತೆ ನನಗೆ, ರಿಯಲ್ ವ್ಯಾಲ್ಯೂ. ಓಕೆನಾ? ಸೊ ಒಂದು ವೇಳೆ ಏನಾದರೂ ಈ b square minus 4ac value ದೊಡ್ಡದಾಗಿದ್ದರೆ, ಸೊನ್ನೆಗಿಂತ ದೊಡ್ಡದಾಗಿದ್ದರೆ ನಮಗೆ ಮೂಲಗಳು ಇರ್ತವೆ, ಅಂದರೆ ರೂಟ್ಸ್ಗಳು ಇರ್ತವೆ, ಅವೆರಡೂ ಕೂಡ ಡಿಫ್ರೆಂಟ್ ಆಗಿರುತ್ತೆ. They are having real roots but having different characters. Okay, ಮೂಲಗಳಿರ್ತವೆ, ಅವಾದರೆ ಅವೆರಡೂ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಸೊ ಮೊದಲನೇದ್ದು, ಎರಡನೇದ್ದು ಮತ್ತು ಮೂರನೇದ್ದು, ಈ ಮೂರುಗಳನ್ನು ನೆನ್ಪಿಟ್ಕೋಬೇಕು. ಓಕೆ, ಕ್ಲಿಯರ್ ಆಯಿತಾ? ಸೊ ನೆಕ್ಸ್ಟ್, ಇದ್ರ ಮೇಲೆ ಕ್ವಶನ್ಸನ್ನು ಬಿಡಿಸೋಣ ನೋಡ್ರಿ. 2x square minus 6x plus 3 is equal to 0. Find discriminant and what is its characters. ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಸೊ ಮೂಲಗಳ ಸ್ವಭಾವ ತಿಳಿಸ್ಬೇಕಂದ್ರೆ ನಮಗೆ ಒಂದು ಶೋಧಕದ ಸೂತ್ರವನ್ನು ಹಾಕಿ ಆ ಒಂದು ಶೋಧಕದ ಬೆಲೆಯನ್ನು ಕಂಡುಹಿಡ್ಕೋಬೇಕು. ಆಮೇಲೆ ನಮಗೆ ಸ್ವಭಾವ ಹೇಳಕ್ಕೆ ಬರುತ್ತೆ. ಓಕೆನಾ? ನೋಡ್ರಿ, ಫಸ್ಟಿಗೆ ನಾನಿಲ್ಲಿ ಎ ವ್ಯಾಲ್ಯೂವನ್ನು ಬರ್ಕೊಂಡ್ಬಿಡ್ತೀನಿ. ಎ ವ್ಯಾಲ್ಯೂ ಎಷ್ಟು? 2. ಬಿ ವ್ಯಾಲ್ಯೂ ಎಷ್ಟು? -6. ಸಿ ವ್ಯಾಲ್ಯೂ ಎಷ್ಟು? 3.
ಸೂತ್ರ ಏನು? ಶೋಧಕದ ಸೂತ್ರ ಅಥವಾ ಡಿಸ್ಕ್ರಿಮಿನೆಂಟ್ ಸೂತ್ರ ಏನು? B square minus 4ac. Clear? ಓಕೆನಾ? ಹಾಗಿದ್ರೆ delta is equal to b square ಅಂದರೆ minus 6 whole square minus 4 into a value is 2, c value is 3. Delta is equal to minus 6 whole square is plus 36. ಓಕೆನಾ? ಮೈನಸನ್ನು ವರ್ಗ ಮಾಡಿದರೆ minus into minus, therefore it is plus. So minus ಇದ್ದು ಪ್ಲಸ್ ಆಗಿತ್ತು, 6 ಇದ್ದು 36 ಮೈನಸ್ ನಾಲ್ಕೆರಡಲೇ ಎಂಟು, ಎಂಟು ಮೂರಲೇ 24. ಹಾಗಿದ್ರೆ delta is equal to 36 minus 24 is 12. So ನೋಡಿರಿ, ವ್ಯಾಲ್ಯೂ ಪ್ಲಸ್ ಬಂತು. ವ್ಯಾಲ್ಯೂ ಪ್ಲಸ್ ಬಂದರೆ ಏನು ಕಲ್ತಿದ್ದೀವಿ? ವ್ಯಾಲ್ಯೂ ಪ್ಲಸ್ ಬಂದರೆ ಏನು? ವ್ಯಾಲ್ಯೂ ಪ್ಲಸ್ ಬಂದರೆ ಏನು? ಮೂಲಗಳಿರುತ್ತೆ, ಬಟ್ ಅವೆರಡೂ ಕೂಡ ಏನಾಗಿರುತ್ತೆ? ಭಿನ್ನವಾಗಿರ್ತವೆ, ಡಿಫ್ರೆಂಟ್ ಆಗಿರುತ್ತೆ. They are having different root values. Okay, ಇದು ಅದರ ಸ್ವಭಾವ, ಕ್ಯಾರೆಕ್ಟರ್. ಓಕೆ, ಸೊ ನೆಕ್ಸ್ಟ್ ನೋಡ್ರಿ, 2x square plus kx plus 3 is equal to 0. If it has one real root, then find k. ನೋಡ್ರಿ, ಇದು ಒಂದು ನಿಜವಾದ ಮೂಲ ಹೊಂದಿದ್ದರೆ ಕೆ ಬೆಲೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಓಕೆ, ನಿಜವಾದ ಮೂಲ ಹೊಂದಿದೆ ಅಂದರೆ ನೋಡ್ರಿ, ಈ b square minus 4ac value ಸೊನ್ನೆಗೆ ಸಮ ಆಗಿದೆ ಅಂತ ಅರ್ಥ. ಕರೆಕ್ಟ್ ಅಲ್ವಾ? ಕರೆಕ್ಟ್ ಅಲ್ವಾ? ನೋಡ್ರಿ, ಒಂದೇ ಒಂದು ವ್ಯಾಲ್ಯೂ ಹೊಂದಿರೋದು ಯಾವುದು? ಒಂದೇ ಒಂದು ವ್ಯಾಲ್ಯೂ ಹೊಂದಿರೋದು ಯಾವುದು? ಇದು. ಕ್ಲಿಯರ್? ಇಲ್ಲಿ ಕಾಣಿಸ್ತಾ ಇದೆ. ಡನ್. ಓಕೆನಾ? ಹಾಗಿದ್ರೆ ನೋಡ್ರಿ, ಬಿ ಅಂದರೆ ಎಷ್ಟು ಇವಾಗ ಬರ್ಕೋಬೇಕು. ಬಿ ಅಂದರೆ ಗೊತ್ತಿಲ್ಲ, ಕೆ ಅಂತ ಕೊಟ್ಟಿದ್ದಾರೆ. ಎ ಅಂದರೆ ಎಷ್ಟು? 2. ಸಿ ಅಂದರೆ ಎಷ್ಟು? 3. ಬಿ ಸ್ಕ್ವೇರ್ ಅಂದರೆ k square minus, okay, 4 into a ಅಂದರೆ 2, ಸಿ ಅಂದರೆ 3 is equal to 0. K square is minus ನಾಲ್ಕೆರಡಲೆ ಎಂಟು, ಎಂಟು ಮೂರಲೆ 24 is equal to 0. Correct ಅಲ್ವಾ? ಕ್ಲಿಯರ್? ನಾಲ್ಕೆರಡಲೆ ಎಂಟು, ಎಂಟು ಮೂರಲೆ 24. ಹಾಗಿದ್ರೆ k square is equal to minus 24 ಈ ಕಡೆ ಹೋದರೆ ಪ್ಲಸ್ 24 ಆಯಿತು. K is equal to root of 24 ಆಯಿತು. ರೂಟ್ 24 ನಮಗೆ ಗೊತ್ತಿಲ್ಲ, ಹಾಗಾದರೆ 4 ಇಂಟು 6 ಅಂತ ಬರ್ಕೊಳ್ತೀನಿ. K is equal to 2 root 6. Therefore the value of k is 2 root 6. Value of k is 2 root 6. ಇದನ್ನು ನೀವೇನಾದರೂ ಬಿ ವ್ಯಾಲ್ಯೂನ ಇದ್ರೊಳಗೆ ಹಾಕಿದ್ರೆ 0 ಆಗುತ್ತಾ ಇಲ್ವಾ ಅಂತ ಚೆಕ್ ಮಾಡೋಣ. ಓಕೆನಾ? Delta is equal to b square minus 4ac. ಈಗ ಕಂಡು ಹಿಡ್ಕೊಂಡಿದ್ದೀವಿ. ಬಿ ವ್ಯಾಲ್ಯೂ ಏನು ಹೇಳ್ರಿ? 2 root 6. 2 root 6 whole square minus 4 into 2 into 3. Delta is equal to ಟೂದು 4 into root 6 ಅದನ್ನು ಮಾಡಿದ್ರೆ ಬರೀ 6 ಅಷ್ಟೇ ಬರುತ್ತೆ. ನಾಲ್ಕೆರಡು ಎಂಟು, ಎಂಟು ಮೂರಲೆ 24. ಹಾಗಾದರೆ ನಾಲ್ಕಾರಲೆ 24 ಮೈನಸ್ 24, delta is equal to 0. ನೋಡಿರಿ, ಕರೆಕ್ಟ್ ಅಲ್ವಾ? ಹಾಗಿದ್ರೆ ಬಿ ವ್ಯಾಲ್ಯೂ ಏನು? B value means k, k value ಏನು? 2 root 6, 2 root 6. ಅರ್ಥ ಆಯ್ತಲ್ವಾ? ಕ್ಲಿಯರ್? ಕ್ಲಿಯರ್? ಓಕೆ, ಸೊ ಈಗ ಈ ವರ್ಗ ಸಮೀಕರಣ ಚಾಪ್ಟರ್ನಲ್ಲಿ ಈ ಒಂದಿಷ್ಟು ಸಿಂಪಲ್ ಆದಂಥ ಮಾಹಿತಿಗಳಿದ್ದಾವೆ. ಇಷ್ಟು ನೆನ್ಪಿಟ್ರೆ ಸಾಕು, ನೀವು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಹಾಗಾದರೆ ಇದರ ಮೇಲೆ ಯಾವ ರೀತಿ ಕ್ವಶನ್ಸ್ಗಳು ಬರ್ತವೆ ಅನ್ನೋದನ್ನು ಈಗ ಸಾಲ್ವ್ ಮಾಡೋಣ, ಸರಿನಾ? ಓಕೆ, ಸೊ ನೋಡ್ರಿ, ಒಂದಿಷ್ಟು ಕ್ವಶನ್ಸನ್ನು ನಾನು ನಿಮ್ಗೆ ತೊಗೊಂಡು ಬಂದಿದ್ದೀನಿ. ಇವು ಖಂಡಿತವಾಗ್ಲೂ ಕೂಡ ನಿಮ್ಮ ಒಂದು TET ಪರೀಕ್ಷೆಯಲ್ಲಿ ಹೆಲ್ಪ್ ಆಗೇ ಆಗುತ್ತೆ. ಓಕೆ, ಸೊ ಬಿಡಿಸ್ತಾ ಹೋಗೋಣ. Okay, first question, the equation x square minus 7x plus 12. ನೋಡ್ರಿ, x square minus 7x plus 12 is equal to 0. ಯಾವ್ಯಾವ ಒಂದು ಮೂಲಗಳನ್ನು ಹೊಂದಿದ್ದಾವೆ, ರೂಟ್ಸ್ಗಳನ್ನು ಹೊಂದಿದ್ದಾವೆ ಅಂತ ಕೇಳ್ತಾ ಇದ್ದಾನೆ. ಇಲ್ಲಿ ಈಸಿಯಾಗಿ ನೋಡ್ಬೋದು. ಇವೆರಡನ್ನು ಮಲ್ಟಿಪ್ಲೈ ಮಾಡ್ಬೇಕಾ ನಾವು? 12 ಬಂತು. ಹಾಗಿದ್ರೆ 12ನ್ನು ಡಿವೈಡ್ ಮಾಡಿದ್ರೆ ನೋಡ್ರಿ, 6 2 12, ಪಾಸಿಬಿಲಿಟೀಸ್ ಬರೀತಾ ಇದ್ದೀವಿ. 6 2 12 ಅಥವಾ 3 4 12 ಅಥವಾ 12 1 12. ನೋಡ್ರಿ, ಇವೆರಡನ್ನ ಪ್ಲಸ್ ಆರ್ ಮೈನಸ್ ಮಾಡಿರಿ, 7 ಬರಬೇಕು. ಬರುತ್ತಾ? ಬರಲ್ಲ. ಇವೆರಡನ್ನ ಪ್ಲಸ್ ಆರ್ ಮೈನಸ್ ಮಾಡಿರಿ, 7 ಬರುತ್ತಾ? ಓಕೆ, ಬರುತ್ತೆ. ನೋಡ್ರಿ, ಇವೆರಡನ್ನ ಮಾಡಿದಾಗ ಬರಲ್ಲ. ಸೊ ಹಾಗಾದರೆ 3 ಮತ್ತು 4 ನಮ್ಗೆ ಏನಾಗಿರ್ತವೆ? ರಿಯಲ್ ರೂಟ್ಸ್ ಆಗಿರ್ತವೆ. ಓಕೆ, ಅರ್ಥ ಆಯ್ತಲ್ವಾ? ಗೊತ್ತಾಯ್ತು ಅಂತ ಅಂದ್ಕೊಂಡಿದ್ದೀನಿ. Okay, so next question, the discriminant of, discriminant ಕಂಡು ಹಿಡ್ಕೊಂಡಿದ್ದೀವಿ ಇವಾಗ ಸೂತ್ರವನ್ನು, b square minus 4ac. ಹಾಗಿದ್ರೆ ನೋಡ್ರಿ, ಇದರಲ್ಲಿ b value 5, 5 square minus 4 into a value is 2, c value is 3. Clear? 5 square is 25 minus 4 8, 8 3 24. Correct ಅಲ್ವಾ? 25 minus 24 is 1. So discriminant value is 1. Clear ಆಯ್ತಾ? ಸೆಕೆಂಡ್ ಕ್ವಶನ್ ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಥರ್ಡ್ ಕ್ವಶನ್ ಮಾಡೋಣ. Which of the following is a quadratic equation? ನೋಡಿದ್ರೇನೆ ಅರ್ಥ ಆಗ್ಬಿಡುತ್ತೆ, ಯಾವುದು ಪವರ್ 2 ಇರಬೇಕು. ಓಕೆ, ಸ್ಕ್ವೇರ್ ನೋಡ್ರಿ, ಇದು ಇಲ್ಲ, ಇಲ್ಲಿ ಸ್ಕ್ವೇರ್ ಇದೆ, ಮುಂದೆ ಚೆಕ್ ಮಾಡಿರಿ, ಇದು ಕ್ಯೂಬ್ ಇದೆ, ಇದು ಅಲ್ಲ, ಇಲ್ಲೇ ಏನಿಲ್ಲ ಇಲ್ಲ. ಓಕೆ, ಸೊ ಹಾಗಿದ್ರೆ answer is option B. Okay, ನೆಕ್ಸ್ಟ್ ಕ್ವಶನ್ ನೋಡ್ರಿ. If the roots of x square minus 6x plus k is equal to 0 are equal, then k is equal to how much? ಈಗಾಗಲೇ ಈ ರೀತಿಯಾದಂಥ ಕ್ವಶನನ್ನು ಸಾಲ್ವ್ ಮಾಡಿದ್ದೀವಿ, ಬರ್ಕೊಳ್ಳೋಣ ಮತ್ತೊಮ್ಮೆ. X square minus 6x plus k is equal to 0, which has equal roots. Okay, so ಹಾಗಾದರೆ b square minus 4ac is equal to 0 ಅಂದಂಗೆ, ಕರೆಕ್ಟ್ ಅಲ್ವಾ? ಹಾಗಿದ್ರೆ ಬಿ ಸ್ಕ್ವೇರ್ ಅಂದರೆ ಏನು? ಬಿ ವ್ಯಾಲ್ಯೂ ಎಷ್ಟು ಹೇಳ್ರಿ ಇಲ್ಲಿ? Minus 6 whole square minus 4 into 4 into a value is 1 and c value is k is equal to 0. Clear ಅಲ್ವಾ? ಕ್ಲಿಯರ್ ಅಲ್ವಾ? ಹಾಗಿದ್ರೆ minus 6 whole square is 36 minus 4k is equal to 0. ಹಾಗಿದ್ರೆ 36 is equal to 4k. Okay, ಈ 4 ಈ ಕಡೆ ಬಂದರೆ 36 by 4 is equal to k. ಅಂದರೆ ನಾಲ್ಕು ಒಂದಲೇ ನಾಲ್ಕು ಒಂಬತ್ತಲೇ 36. So k value is 9. So k value is 9. Option 2 is correct. ಅರ್ಥ ಆಯ್ತಾ? ಸೊ ಯಾವ ರೀತಿ ಕ್ವಶನ್ಸನ್ನು ಸಾಲ್ವ್ ಮಾಡ್ತಾ ಇದ್ದೀವಿ ಅಂತ. ಡನ್. ಓಕೆ ನೋಡ್ರಿ, the product of roots of 3x square minus 2x minus 1 is equal to 0. ನೋಡ್ರಿ, the product of roots ಅಂತ ಹೇಳ್ತಾ ಇದ್ದಾನೆ. The product of roots. Okay, so ಫಸ್ಟ್ಗೆ ರೂಟ್ ಗೊತ್ತಿರಬೇಕಾಗತ್ತೆ ನಮಗೆ. 3x square minus 2x minus 1 is equal to 0. Okay, so ನಾನು ಇಲ್ಲಿ ನೋಡ್ರಿ 3x ಡೈರೆಕ್ಟಾಗಿ ಬರಿತೀನಿ. 3x square, okay, 3 into 1 is 3 ಆಗುತ್ತೆ. ಹಾಗಿದ್ರೆ minus 3x plus 1x minus 1 is equal to 0 ಅಂತ ಬರಿತೀನಿ. ಓಕೆ, ಇವೆರಡರಲ್ಲಿ ಕಾಮನ್ ಏನು ಇವಾಗ? 3x. ಹಾಗಿದ್ರೆ ಉಳಿದಿರೋದು x minus 1. ಇದನ್ನು ನಾವಿಲ್ಲಿ ಬರ್ಕೊಂಡ್ಬಿಡ್ತೀವಿ. X minus 1 equal to 0, ಇಲ್ಲಿ ಪ್ಲಸ್ 1 ಬರುತ್ತೆ. ಓಕೆನಾ? ಹಾಗಿದ್ರೆ x minus 1 ಒಂದು ಕಾಮನ್ ಆಯಿತು, ಇನ್ನೊಂದು 3x plus 1 common ಆಯಿತು. Okay, x is equal to ಡೈರೆಕ್ಟಾಗಿ ಬರಿತೀನಿ, 1 ಬಂತು, ಒಂದು ರೂಟ್ 1 ಬಂತು. ಇನ್ನೊಂದು x is equal to minus 1 by 3. Okay, ಅಂದರೆ ಪ್ಲಸ್ 1 ಈ ಕಡೆ ಹೋದರೆ ಮೈನಸ್ 1 ಆಯಿತು, ಡಿವೈಡ್ ಬೈ 3. ಸೊ ಹಾಗಿದ್ರೆ ಇವೆರಡನ್ನ ಗುಣಾಕಾರ ಮಾಡಬೇಕು, 1 into minus 1 by 3. ಓಕೆನಾ? ಕರೆಕ್ಟ್ ಅಲ್ವಾ? 1 into minus 1 by 3 is minus 1 by 3. ನೋಡ್ರಿ, option A is right. Option A is right. ಅಥವಾ ಇನ್ನೊಂದು ಮೆಥಡ್ ಇದೆ.
ಇನ್ನೊಂದು ಮೆಥಡ್ ಇದೆ, ನಮಗೆ ಎರಡು ಫಾರ್ಮುಲಾಸ್ ಗೊತ್ತಿರಬೇಕು. ಒಂದು alpha plus beta is equal to minus b by a, ಅಂದರೆ alpha plus beta are roots of the quadratic equation. ಅಂದರೆ ಸಮ್ ಮಾಡಿದಾಗ ಮೈನಸ್ ಬಿ ಬೈ ಎ ಬರುತ್ತೆ, ಅಲ್ಫಾ ಇಂಟು ಬೀಟಾ ಮಾಡಿದಾಗ ಸಿ ಬೈ ಎ ಬರುತ್ತೆ. ಓಕೆನಾ? ಹಾಗಿದ್ರೆ ಇಲ್ಲಿ ಅವರು ಪ್ರಾಡಕ್ಟ್ ಕೇಳ್ತಾ ಇದ್ದಾರೆ ಅಂದರೆ ಸಿ ಬೈ ಎ ಮಾಡಿದ್ರೆ ಮುಗೀತು. C value is -1, a value is 3, therefore alpha into beta is equal to -1 by 3. ಓಕೆನಾ? ಕ್ಲಿಯರ್? ಇವೆರಡು ಸೂತ್ರವನ್ನು ನೆನ್ಪಿಡಬೇಕಾಗತ್ತೆ. ಇದು ಆ್ಯಕ್ಚುಲಿ ಬಹುಪದೋಕ್ತಿಗಳು ಪಾಠದಲ್ಲಿ ಬರುತ್ತೆ, ಬಟ್ ಇಲ್ಲಿ ಅವರು ಇನ್ಕ್ಲೂಡ್ ಮಾಡಿದ್ದಾರೆ. ಓಕೆ, ಸರಿ. Next question, for which value of m will x square plus mx plus 8 is equal to 0 have real roots ಅಂತ ಕೇಳ್ತಾ ಇದ್ದಾನೆ. ಸೊ ಹಾಗಿದ್ರೆ ಯಾವ ಒಂದು ಎಮ್ನ ಬೆಲೆಗೆ ಇಲ್ಲಿ ಎರಡು ಮೂಲಗಳು ಬರುತ್ತೆ, ಅದು ಕೂಡ ರಿಯಲ್ ನಿಜವಾದಂತಹ ವ್ಯಾಲ್ಯೂಸ್ ಬರುತ್ತೆ ಅಂತ ಕೇಳ್ತಾ ಇದ್ದಾನೆ. ಸೊ ಏನಿಲ್ಲ, ಅದೊಂದು ಸೂತ್ರವನ್ನು ಹಾಕ್ರಿ, b square minus 4ac is equal to 0. ನೋಡ್ರಿ, ಕ್ಲಿಯರಾ? ಈಗ b square minus 4ac ಅಂತ ಇದೆ. ಸೊ ಆ್ಯಕ್ಚುಲಿ ಇದನ್ನ 0 ಅನ್ನೋದನ್ನು ತೆಗಿತೀನಿ, ಒಂದು ನಿಮಿಷ, 0 ಆಗಿರಲ್ಲ. ಓಕೆನಾ? ಡೆಲ್ಟಾ ಬಿ ಸ್ಕ್ವೇರ್ ಅಂದರೆ ಏನು ಹೇಳ್ರಿ? ಬಿ ಸ್ಕ್ವೇರ್ ಅಂದರೆ 10 ಸ್ಕ್ವೇರ್, ಸಾರಿ ಇದಲ್ವಾ, 6 ಕ್ವಶನ್ ಅಲ್ವಾ, ಸಾರಿ. ಬಿ ಸ್ಕ್ವೇರ್ ಅಂದರೆ ಎಮ್ ಸ್ಕ್ವೇರ್ ಆಯಿತು, minus 4 into a means 1, ಇದರಲ್ಲಿ a means 1, c means 8. ಹಾಗಿದ್ರೆ delta is equal to m square minus, ನೋಡ್ರಿ 4 1 4, 4 8 32. ಹಾಂ, ಇವಾಗ ಇಷ್ಟು ವ್ಯಾಲ್ಯೂ ಬಂತು. ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ ಯಾವ ಒಂದು ಎಮ್ನ ಬೆಲೆಗೆ ಇದು ಏನಾಗುತ್ತೆ ಹೇಳ್ರಿ, ರಿಯಲ್ ರೂಟ್ ಕೊಡುತ್ತೆ. ರಿಯಲ್ ರೂಟ್ ಕೊಡಬೇಕಂದ್ರೆ ನಮ್ಮ ಕ್ಯಾರೆಕ್ಟರ್ ಗೊತ್ತು, a delta value is always greater than 0. So ಹಾಗಿದ್ರೆ ಈ ವ್ಯಾಲ್ಯೂ ಏನಾದರೂ 32ಕ್ಕಿಂತ ಸಣ್ಣದಾಗ್ಬಿಟ್ರೆ ನಮಗೆ ರಿಯಲ್ ರೂಟ್ ಸಿಗಲ್ಲ. ಹಾಗಿದ್ರೆ ಸಣ್ಣದು ಯಾವ್ದಿರುತ್ತೆ ಅದನ್ನು ಕ್ಯಾನ್ಸಲ್ ಮಾಡಿಬಿಡೋಣ. ಇದು ದೊಡ್ಡದಿದೆ, ಇದನ್ನು ಕ್ಯಾನ್ಸಲ್ ಮಾಡೋಣ. Okay, m square is 8, ಅದು ಇದು ಸಣ್ಣದಾಗುತ್ತೆ. ಸೊ ಹಾಗಿದ್ರೆ ಇದು m value greater than 0 ಅಂತ ಹೇಳ್ತಾ ಇದ್ದಾನೆ. ಸೊ ಗ್ರೇಟರ್ ದೆನ್ 0 ಅಂತಂದರೆ ಇಲ್ಲೇನಾದರೂ ನಾವು 1 ಅಂತ ಹಾಕಿದ್ವಿ ಅಂತ ಅನ್ಕೊಳ್ರಿ, m value 1 square minus 32 ಅಂದರೆ ಮೈನಸಲ್ಲಿ ಬರುತ್ತೆ. ಸೊ ಹೀಗಾಗಿ ಇದು ಅಲ್ಲ. ಆಪ್ಷನ್ ಯಾವ್ದಂಗಿದ್ರೆ ಆಪ್ಷನ್ ಎ is correct. ಅರ್ಥ ಆಯ್ತಲ್ವಾ? ಸರಿ, next question, the sum of the roots of 5x square plus 10x plus 3 is equal to 0. So already ಕಲ್ತಿದ್ದೀವಿ, alpha plus beta is equal to minus b by a. ನೋಡ್ರಿ, sum of roots, alpha plus beta and alpha and beta are roots. Therefore minus b value is 10 upon a value is 5. Simplify it, ಸೊ ಈಗ ಇಷ್ಟೇ ಇದೆನಾ ಆನ್ಸರ್? ಓಕೆ, ಸಿಂಪ್ಲಿಫೈ ಮಾಡಬೇಕು. 5 1 ಜ 5 2 ಜ -2 is the final answer. ನೋಡಿ ಇಲ್ಲಿ 10/5 ಕೊಟ್ಟಿದ್ದಾನೆ ಅವನು, -10/5. ಬಟ್ ಆದ್ರೂ ಕೂಡ ನೀವೇನು ಮಾಡ್ಬೇಕು ಹೇಳ್ರಿ, ಆಪ್ಷನ್ ಎ ಇದನ್ನು ಕ್ಲಿಯರಾಗಿ ಸಿಂಪ್ಲಿಫೈ ಮಾಡಿ ಆನ್ಸರ್ನ ಹೇಳಬೇಕು. ಓಕೆನಾ? ಅರ್ಥ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. So next question, standard formula to solve a x square plus b x plus c is equal to 0. ನೋಡ್ರಿ, ಇದೊಂದು QUADRATIC EQUATION, ಇದೊಂದು QUADRATIC EQUATION. ಓಕೆನಾ? ಸೊ ಈ QUADRATIC EQUATION ಆಗಿರೋದ್ರಿಂದ ಇದನ್ನು ನಾವು ಯಾವ ರೀತಿ ಬಿಡಿಸ್ತೀವಿ ಅಂತ ಕೇಳ್ತಾ ಇದ್ದಾನೆ. ಈಗ ಆಲ್ರೆಡಿ ಕಲ್ತಿದ್ದೀವಿ, ಸೂತ್ರ ಇಲ್ಲಿದೆ, ಸಾರಿ ಇಲ್ಲಿದೆ, ಇದು ನಮ್ಮ ಸೂತ್ರ. ಇಲ್ಲಿ ಬರೆದ್ಬಿಡ್ತೀನಿ ನೋಡ್ರಿ. X is equal to minus b plus or minus root of b square minus 4ac upon 2a. ಇದು ನಮ್ಮ ಫಾರ್ಮುಲಾ ಇಲ್ಲಿ ಆಪ್ಷನಲ್ಲಿ ಇದೆ. ಓಕೆ ಫೈನ್, ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. Ninth one, if alpha and beta are roots of x square plus 3x plus 2 is equal to 0, then alpha plus beta, already ಕಲ್ತಿದ್ದೀವಿ, alpha plus beta is equal to minus b by a, minus b value is 3, a value is 1, minus 3 by 1 is minus 3. Therefore option B is right answer. Next question. A quadratic equation has maximum how many real roots? ನೋಡ್ರಿ, ಎಷ್ಟು ಮೂಲಗಳನ್ನು ಹೊಂದಿರುತ್ತೆ ಗರಿಷ್ಠವಾಗಿ ನಿಜವಾದ ವ್ಯಾಲ್ಯೂಸ್? ಓನ್ಲಿ 2, ಓನ್ಲಿ 2. ಓಕೆನಾ? ಸೊ ಈ ರೀತಿಯಾದಂತಹ ವರ್ಗ ಸಮೀಕರಣದ ಚಾಪ್ಟರ್ಗಳನ್ನು ಪ್ರಾಕ್ಟೀಸ್ ಮಾಡಿರಿ. ಸೊ ಇದರಲ್ಲಿ ಖಂಡಿತವಾಗ್ಲೂ ಕೂಡ 2ರಿಂದ 3 ಅಂಕಕ್ಕೆ ಬರುವಂಥ ಪ್ರಶ್ನೆಗಳು ಬರುವಂಥ ಟಾಪಿಕ್ ಆಗಿರುತ್ತೆ. 2ರಿಂದ 3 ಅಂಕಗಳನ್ನು ನೀವು ಈಸಿಯಾಗಿ ಗಳಿಸ್ಬೋದು. ಸೊ ಈಗ ಏನು ನೀವು ಫಾಲೋ ಮಾಡ್ತಾ ಇದ್ದೀರಿ ಸಿಲೆಬಸ್ ಪ್ರಕಾರ, ಈ ಒಂದು ಸಿಲೆಬಸ್ನಲ್ಲಿ 100% ಆದಂತಹ ಮಾರ್ಕ್ಸ್ಗಳನ್ನು ನೀವು ತಗೋಬೋದು. ವರ್ಗ ಸಮೀಕರಣಗಳ ಚಾಪ್ಟರ್ ಮೇಲೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಹೆಚ್ಚಿನದಾಗಿ ನಿಮಗೆ ಕ್ವಶನ್ಸ್ಗಳಿದ್ದರೆ ಅಥವಾ ಡೌಟ್ಸ್ಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಮತ್ತೊಂದು ವಿಡಿಯೋದ ಮೂಲಕ ಅವುಗಳನ್ನು ಸಾಲ್ವ್ ಮಾಡುವಂಥ ಪ್ರಯತ್ನ ಮಾಡೋಣ. ಸೊ ಹೆಚ್ಚಿನದಾಗಿ ನೀವು ನಮಗೆ ಪ್ರತಿಕ್ರಿಯೆಯನ್ನು ನೀಡಿದ್ರೆ ನಾವು ಖಂಡಿತವಾಗಲೂ ಕೂಡ ನಿಮಗೆ ಬೇಕಾದಂತಹ ವಿಡಿಯೋಗಳನ್ನು ಮಾಡಲು ಸಿದ್ಧರಾಗಿದ್ದೇವೆ ಅಂತ ಹೇಳ್ತಾ ವಿಡಿಯೋವನ್ನು ನೋಡಿರುವಂಥ ನಿಮಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. Thank you.